Hi guys, thank you. ಹಾಕಿದ್ನಲ್ಲ ಆಯ್ತಾ, ಯಾವ ಥರ ತಿಂತಾನೆ. Hi guys, welcome back to Sushma Pawar YouTube channel. ಇವತ್ತು ಎಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ, ಕಾಲೇಜೆಲ್ಲ ಮುಗಿಸಿ, ವರ್ಕ್ ಎಲ್ಲ ಮುಗಿಸಿ, ನನ್ನ ಕಾಲೇಜಿಗೂ ಹೋಗಿ ಬಂದು ಊಟ ಮಾಡಿರಲಿಲ್ಲ ಗೈಸ್. ಈಗ ಟೈಮ್ 3 ಗಂಟೆ ಆಯಿತು. ಸೊ ಮೇಘ್ನಾಸಿಗೆ ಫಸ್ಟ್ ಸ್ಟಾರ್ಟಿಂಗ್ ಹೋಗಿದ್ವಿ, ಅಲ್ಲಿ ಲೈಕ್ ವೇಟ್ ಮಾಡಬೇಕಂತ ಹೇಳಿ ಈಗ ಷಣ್ಮುಖ ರೆಸ್ಟೋರೆಂಟಿಗೆ ಬಂದಿದ್ದೀನಿ. ಸೊ ಸುಮಾರು ಐಟಮ್ಸ್ ಎಲ್ಲ ಆರ್ಡ್ರ್ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ. Shanmukha restaurant ಇರೋದು ಜಯನಗರ್ 8th ಬ್ಲಾಕಲ್ಲಿ, ನಿಮ್ಮ ಜೈನ್ ಕಾಲೇಜ್ ಹತ್ರ ಆಗುತ್ತೆ, ಗೊತ್ತಾಗುತ್ತೆ. ಸೊ ಏನೇನು ತಿಂತೀನಿ ಅಂತ ಹೇಳಿ ತೋರಿಸ್ತೀನಿ. ಓಕೆ ಓಕೆ, ನನ್ನ ಫ್ರೆಂಡಿಗೆ ಮೀಟ್ ಮಾಡ್ತೀನಲ್ಲ, here Pavan. ನೀವು ನನ್ನ ಬ್ಲಾಗ್ಸಲ್ಲಿ ನೋಡಿರ್ತೀರ, ಸ್ವಲ್ಪ ಸ್ಟ್ಯಾಂಡರ್ಡ್, ಯಾಕಂದರೆ ಈಗ ನೀವು ವ್ಲಾಗ್ ಮಾಡ್ತಿದ್ದೀರಲ್ಲ ನೋಡಿ, ಸುಮ್ಮನೆ ಸುಮ್ಮನೆ ಫೋನಲ್ಲಿ ಮಾತಾಡ್ತಿದ್ದಾರೆ. ಅವನಿಗೆ ಫೋನ್ ಮಾಡ್ಕೊಂತಿದ್ದಾನೆ ಗೈಸ್.
ನಾನೇ ಫೋನ್ ಹುಚ್ಚ ನನಗೇನಾದ್ರು ಯಾರು ಮಾಡ್ತೀನಿ ನೋಡಲ್ಲಿ.
ಮಿಸ್ಟರ್ ಪವನ್.
ಕರೆಕ್ಟಾಗಿ ನೋಡಲ್ಲಿ.
ಅಯ್ಯೋ, ನಿನ್ ಲೀಕ್ ಆಗುತ್ತೆ.
ಮಾಡಬೇಡ.
ಗೈಸ್, ಗೊತ್ತಾಯ್ತಲ್ಲ, ನಾನೇನು ಮಾಡಿಲ್ಲ ಗೈಸ್, ಅವನೇ ತೋರಿಸಿರೋದು.
ನನಗದು ಸಂಬಂಧನೇ ಇಲ್ಲ.
ಬಾಯ್ ಗೈಸ್, ಈಗ ತೋರಿಸ್ತೀನಿ, ಇನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಂ ಗೈಸ್, ತಂದೂರಿ ಎಲ್ಲರೂ ತಿನ್ನೋಣ ಬನ್ನಿ ಗಾಯ್ಸ್. ಸರಿ ಮಾಡೋ ಬ್ಯಾಟಿಂಗ್. ಪ್ಲೇಟಿಗೆ ಬಿದ್ದಾಯ್ತಲ್ಲ, ನಾಚಿಕೆ ಬೇಡ, ಕ್ಯಾಮ್ರಾ ಐತಂತ. ತಿನ್ನು, ಬಾರ್ಸು ಬಾರ್ಸು. ಗೈಸ್, ತುಂಬ ದಿನದಿಂದ ತಿನ್ಬೇಕಂತ ಅನ್ಕೊಂತಿದ್ವಿ ಗೈಸ್, ಆದರೆ ತುಂಬ ದಿನ ಅಲ್ಲ ಗೈಸ್, ನಿನ್ನೆ ಅಷ್ಟೇ ತಿಂದಿದ್ವಿ. ನಿನ್ನೆ ತಿಂದಿಲ್ಲ ಗೈಸ್, ಇವನು ತಿಂದಿದ್ದಾನೆ. ದಿನ ತಿಂತಾನೆ ಚಿಕನ್ನು, ಆದರೂ ನೋಡಿ ನೋಡಿ ನಮ್ಮ ಕಡ ಹೆಂಗಿದ್ದಾನೆ.
ಏ
ಓಕೆ ಗೈಸ್, ತಿಂದುಬಿಟ್ಟು
ತಿಂದು
ವಿಡಿಯೋ ಮಾಡ್ತೀನಿ. ತಿಂದುಬಿಟ್ಟು ಏನು
ತಿಂದಾದ್ಮೇಲೆ ರಿವ್ಯೂ ಹೇಳ್ತೀನಿ.
ಗೈಸ್, ಫೋಟೋ ಶೂಟ್ ಮಾಡ್ತಿದ್ದಾನೆ, ಫೋಟೋ ಸೆಷನ್ ನಡೀತಿದೆ. S24 guys ನೋಡಿ, ಎಲ್ಲ ರಿಚ್ ಪೀಪಲ್ಸ್. ನಮಗೆಲ್ಲ ಯಾವಾಗ ಗೈಸ್, ನಾವೆಲ್ಲ ನಾವು ಫೋಟೋ ಎಲ್ಲ ತೆಗಿಯಲ್ಲ ಅಲ್ಲ ಪವನ್, ನಾವು ಫೋಟೋ ಎಲ್ಲ ತೆಗಿಯಲ್ಲ, ಸುಮ್ಮನೆ ಹೀಗೆ ಚಿಕನ್ ಮುರ್ಕೊಂಡು ಹೀಗೆ ತಿಂದ್ಬಿಡ.
ಹಾ, ತೆಗಿಬೇಡ, ತಿಂದ್ಬಿಡ.
What is this? This is called heaven.
tandoori chicken Heavy ಆಗುತ್ತೆ.
ಚೆನ್ನಾಗಿದೆ ಕಣ.
ಏನ?
ಆ ಸ್ನ್ಯಾಪ್ ಚಾಟಿಗೆ ಹಾಕಿ ಅದೆಲ್ಲ ಮಾಡೋ ತನಕ ನಾವು ಇಷ್ಟು ಮುಗ್ಸೇ ಬಿಟ್ಟೆ ಗೈಸ್. ಇವನು ಇನ್ನೂ ಸ್ಟಾರ್ಟೇ ಮಾಡಿ.
ತಿನ್ಕೋತಿ ಇನ್ನೇನು.
ಟೇಸ್ಟಿ ಗೈಸ್. ಇವನಿಗಷ್ಟೇ ಪುದೀನ ಹಾಕಿದಾರ ಅಲ್ಲಿ. ಏನಂತನ್ ಗೊತ್ತಾ, ತಂದೂರಿ ಆರ್ಡರ್ ಮಾಡಿದ್ವಾ, ಕಬಾಬ್ ಬೇಡ ಸುಷ್ಮಾ, ಯಾಕಂದ್ರೆ ಎಣ್ಣೆ ಇರುತ್ತಲ್ಲ ಅಂತ. ಏನು ಎಣ್ಣೆನೇ ತಿನ್ನಲ್ಲ ಥರ ಏನ್ ಡಂಗ್ ಮಾಡ್ತಾನಂದ್ರೆ.
ಆರೋಗ್ಯಕ್ಕೆ ಒಳ್ಳೇದಲ್ಲ.
ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಅವ್ನು ಏನೇನು ತಿಂತಾನೆ ಅಂತ. ತಗೋ, ನಾನು ಶೂಟ್ ಮಾಡು. ನಾನು ಫ್ರೆಶರ್ಸ್ ಡೇ ಬ್ಲಾಗ್ ಹಾಕಿದ್ನಲ್ಲ, ಅದ್ರಲ್ಲಿ ಇವನಿದ್ದಾನೆ ಅಲ್ಲನ? ಮತ್ತೆ ಅದ್ರಲ್ಲಿ ಇದೆಯಾ?
ಇಲ್ಲ, ರಾಜ
ರಾಜ ಹುಲ್. ಹಾ, ಅದೊಂದು ನಾನು ಬ್ಲಾಗ್ ಹಾಕಿಲ್ಲ ಗೈಸ್ ಇನ್ನು. ತುಂಬಾ ಒಂದ್ ಎರಡು ಮೂರು ಹಾಕ್ಬೇಕೇನೋ ಅಲ್ಲ. ಎಲ್ಲ ಇವನ್ ಮೊಬೈಲಲ್ಲಿ ಶೂಟ್ ಮಾಡಿದೀವಿ, S24 ಅಂತ. ಎಡಿಟ್ ಮಾಡಕ್ ಇನ್ನೂ ಟೈಮ್ ಸಿಕ್ಕಿಲ್ಲ ಗೈಸ್. ಫ್ರೆಂಡಿಗೆ ಒಂಚೂರು ಹೆಲ್ಪ್ ಮಾಡಲ್ಲ ಗೈಸ್ ಎಡಿಟ್ ಮಾಡ್ಕೊಡೋ ಅಂದ್ರೆ.
ಅದ ಮಾಡೋಣ.
ಬೇರೆ ಹುಡುಗಿರಿಗೆಲ್ಲ ಎಡಿಟ್ ಮಾಡ್ಕೊಡಕ್ ಟೈಮ್ ಇರುತ್ತೆ ಗೈಸ್.
ಅವ್ರು ಅದನ್ನ ನಿಜ ಅನ್ಕೊಂಡಿದ್ರು.
ನಿಜನೇ ಗೈಸ್. ಈಗ ಕಂಪ್ಲೀಟ್ ಮಾಡಿದ್ವಿ. ಫುಲ್ ತಂದೂರಿ ತಗೊಂಡಿದ್ವಲ್ಲ, ಇದು ಒಂದೇ ಪೀಸ್ ಇದೆ ಗೈಸ್ ಇವಾಗ. ನೆಕ್ಸ್ಟ್ ಬಿರಿಯಾನಿ ಬರುತ್ತೆ. ಬಿರಿಯಾನಿ, ಫಿಶ್ ಬಿರಿಯಾನಿ ಒಂದು ಆರ್ಡರ್ ಮಾಡಿದ್ದೀವಿ. ಇನ್ನೊಂದು chicken boneless biryani special, Shanmukha special, ಅದೊಂದು ಆರ್ಡರ್ ಮಾಡಿದ್ದೀವಿ. ಹೇಗಿದೆ ಅಂತ ಹೇಳಿ ರಿವ್ಯೂ ಹೇಳ್ತೀನಿ ನಿಮಗೆ. ಇದಂತೂ ಸಖತ್ತಾಗಿದೆ ಗೈಸ್, you must try. ಹೇಗಿದೆಯಾ? ಇವನೇ ಸಜೆಸ್ಟ್ ಮಾಡಿದ್ದು. ಇವನಂತೂ ಎಲ್ಲ ಕಡೆ ಹೋಗಿರ್ತಾನೆ, ನನಗೆ ಬಿಟ್ಟು ಬಿಟ್ಟು ಹೋಗೋದು ಗೈಸ್. ನಾವು ಹೋದ್ರೆ ಮತ್ತೆ ಸುಮ್ಮನೆ ಯಾಕೆ ಕುಡಿತ ಏನಾ?
ಬೆಂಗಳೂರಲ್ಲಿ ಎಷ್ಟಿದೆ ಅಷ್ಟು ಅಂತ ಹೋಟ್ಲು ತಿಂದಿದ್ದೀನಿ. ಬೆಂಗಳೂರಲ್ಲಿ ಎಷ್ಟಿದೆ ಆಲ್ಮೋಸ್ಟ್ ಎಲ್ಲ ಹೋಟ್ಲಲ್ಲಿ ತಿಂದಿದ್ದೀನಿ ನಾನು.
ಯಾವ ಹೋಟ್ಲು ತುಂಬ ಇಷ್ಟ ನಿಂಗೆ?
ನನಗೆ ರೋಡ್ ಸೈಡ್ ಇಷ್ಟ.
ಹೌದು ಗೈಸ್, ತುಂಬ ಸ್ಟ್ರೀಟ್ ಫುಡ್ಡೇ ಚೆನ್ನಾಗಿರುತ್ತೆ. ನನಗೂ ಸ್ಟ್ರೀಟ್ ಫುಡ್ ಅಂದರೆ ತುಂಬ ಇಷ್ಟ ಅಲ್ಲ, ಎಗ್ ರೈಸ್. ಆದರೆ ಒಂದೊಂದು ಸಲ ಹೋಟೆಲಲ್ಲಿ ತಿನ್ನಬೇಕು ಕುತ್ಕೊಂಡು ಅಂತ ಅನ್ಸುತ್ತೆ. ಈ ಬೇಸಿಗೆಗಾಲದಲ್ಲಂತೂ ಅಲ್ಲಿ ನಿಂತ್ಕೊ ತಿನ್ನಕ್ಕಂತೂ ಆಗಲ್ಲ
ಕ್ರೆಡಿಟ್ ಕಾರ್ಡ್ ಲಿಮಿಟ್ ಇದೆ ಅನ್ಸುತ್ತೆ ತಿನ್ನಕ್ಕಂತ. ಕ್ರೆಡಿಟ್ ಕಾರ್ಡ್ ಲಿಮಿಟ್ ಇಲ್ಲ ಅಂದರೆ ರೋಡ್ ಸೈಡೇ ಬೆಸ್ಟ್.
ಗೈಸ್. ಇವನ್ ಲಿಮಿಟ್ ಎಲ್ಲ ಮುಗಿಸ್ಕೊಬಿಡ್ತಾನೆ ಗೈಸ್. ಅದ್ರಲ್ಲಿ ನನಗಂತೂ ಏನು ಕೊಡ್ಸಿಲ್ಲ ಗೈಸ್ ಕ್ರೆಡಿಟ್ ಕಾರ್ಡಲ್ಲಿ. ಕರ್ಕೊಬಂದು ಸುಷ್ಮಾ ಯಾವತ್ತು ನೋಡಿದ್ರೆ ಕ್ರೆಡಿಟ್ ಕಾರ್ಡಲ್ಲಿ ಲಿಮಿಟ್ ಖಾಲಿ ಖಾಲಿ ಅಂತಿರ್ತಾನೆ ಗೈಸ್. ಅಂಥದ್ದು ಏನು ಮಾಡ್ತಾನೇನೋ ಗೈಸ್. ಗರ್ಲ್ ಫ್ರೆಂಡ್ ಒಂದು ಎರಡು ಮೂರು ಜನ ಇರ್ಬೇಕು, ಎಲ್ರಿಗೂ ಕೊಡಿಸಿ ಕೊಡಿಸಿ ಹೀಗಾಗಿರ್ಬೋದು. ಏನಂತೀರಾ? ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಗೈಸ್.
ನಂದು 30,000, ಮುಂದೆ 1 ಲಕ್ಷ.
ಅದೆಲ್ಲ ಹೇಳ್ಬೇಕು.
ಮತ್ತೆ?
Okay guys, bye. ಇದು ಫಿಶ್ ಗೈಸ್, ಇದು fish biryani. First fish biryani try ಮಾಡ್ತೀನಿ.
ಪ್ಲೇಟ್.
ಜೈ ಕನ್ನಡ, ಜೈ ಕರ್ನಾಟಕ. ಕನ್ನಡದಲ್ಲಿ ಮಾತಾಡು. Give me.
ಅವ್ರಿಗೆ ಅರ್ಥ ಆಗ್ಬೇಕಲ್ವಾ?
ನೀ ಕಲಿಸ್ಬೇಕು, ಗೊತ್ತಾಯ್ತಾ? ಇಲ್ಲ ಗೈಸ್, ಅವ್ನು ಕನ್ನಡದಲ್ಲೇ ಮಾತಾಡೋದು, ಅವ್ರಿಗೆ ಗೊತ್ತಾಗಲ್ಲ ಅಂತ ಹೇಳಿ ಮಾತಾಡ್ತಿದ್ದಾರೆ. ಮತ್ತು ಕಮೆಂಟ್ ಸೆಕ್ಷನ್
ಮೆಟ್ ಮೆಟ್ಟಲ್ಲಿ ಹೊಡಿತಾರೆ. ಸಾಕು ಬಿಡು ಸುಷ್ಮಾ.
ನೀನು ನಿನ್ನ ಪಾಡಿಗೆ ತಿನ್ನೋ, ನಿನ್ಗೇನೋ ನಾನು ಡಿಸ್ಟರ್ಬ್ ಮಾಡ್ತಿದ್ದೀನಿ? ಓ, ಸರಿಯಾಗಿ ತಿನ್ನಕ್ಕಾಗಲ್ಲ ಅಂತನಾ? ಗೈಸ್, ಈಗಾದ್ರೂ ಗೊತ್ತಾಯ್ತಾ ಯಾವ ಥರ ತಿಂತಾನೆ ಅಂತ?
ಒಂದೇ ಕಾರಣ. ಅಪ್ಪಿ ತಪ್ಪಿ ನಮ್ಮಲ್ಲಿ ವಿಡಿಯೋ ನೋಡಬೇಕು.
ಹಾ. ಬೆಂಗಳೂರಿಗೆ ನಿನಗೆ
ತಿನ್ನಕ್ಕಿದೆಯಾ, ಓದಕ್ಕೆ ಹೋಗಿದ್ದೆ ಅಂತ ಕೇಳ್ತಾರೆ.
ಅದು ಗೊತ್ತಿರೋ ವಿಷಯನೇ ಅಲ್ಲ. ಅಂಕಲಿಗೆ ನನಗೆ ಫೋನ್ ಮಾಡಕ್ಕೆ ಕೇಳು ಒಂದ್ಸಲ.
ಈ ಸತಿ ಡೈರೆಕ್ಟ್ ಪ್ರಾಮಿಸ್ ಅದೇ ಮಾಡೋದು. ನಾನು ಜಾಸ್ತಿ ಏನು ಹೇಳಲ್ಲ ಮನೇಲಿ.
ಹ್ಞೂ, ಮತ್ತೆಲ್ಲದಕ್ಕೂ ನನ್ನ ಹೆಸರು ಹೇಳ್ಬಿಟ್ಟಿಯ ನೀವು ಅಂತಾನೆ ನೀನು.
ತಂದೂರಿ
ಬಿರಿಯಾನಿ ಟ್ರೈ ಮಾಡ್ತಿದ್ದೀನಿ. For the first time fish ಬಿರಿಯಾನಿನ ತಿಂತಿರೋದು. ಇದು ಫಿಶ್ ಕಬಾಬ್ ಥರ ಮಾಡ್ತಾರಲ್ಲ, ಅದು ತಿಂದಿದ್ದೆ. ಫಿಶ್ ಬಿರಿಯಾನಿ ತಿಂತಿದ್ದೀನಿ. ಇದನ್ನು ಎರಡು ಮಿಕ್ಸ್ ಮಾಡ್ಕೊಂಡು ಹೀಗೆ ತಿನ್ನೋಣ ಗೈಸ್, ಹೇಗಿರುತ್ತೆ ಅಂತ. Yes, ಇಷ್ಟು ದೊಡ್ಡ ತುತ್ತು ತೊಗೊಳ್ತೀನಿ. ಸಖತ್ತಾಗಿದೆ guys. ಇದಕ್ಕೆ ನಿನಗೆ ಮೆಚ್ಚಲೇಬೇಕು ಬಾಲಕ. ಚೆನ್ನಾಗಿದೆ guys, must try. Okay, complete ಮಾಡ್ತೀನಿ ಗೈಸ್. ಇದು ಚಿಕನ್ ಬಿರಿಯಾನಿ. ನೆಕ್ಸ್ಟ್ ಚಿಕನ್ ಬಿರಿಯಾನಿ ತಿಂದ್ಬಿಟ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ next. Okay, bye guys. Guys, ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ ನೋಡಿ ನಾವಿಬ್ಬರೇ. ಅವನ್ ಫುಲ್ಲಾ? ಇನ್ನೂ ಸ್ಪೇಸ್ ಇದೆಯಾ ಹೊಟ್ಟೆಲಿ? ಇದೆಯಾ? ಬರೀ ಸುಳ್ಳು ಗೈಸ್. ಇತ್ತಿ ಸೆಕೆಂಡ್ ಬಿರಿಯಾನಿ. ಹಾಂ, ಆಯ್ತು, ಕೊಡಿಸ್ತೀನಿ. ಇಷ್ಟೇ ಕೊಡ್ಸಿದ್ದೀನಂತೆ.
ಇಲ್ಲ, ಶೇರ್ ಇದು.
ಶೇರಾ?
ಹಾಂ.
ಬೇಡ ಬಿಡೋ, ನಿನ್ನ ಹತ್ರ ಇಸ್ಕೊಳಕ್ ನಂಗೆ ಬೇಜಾರು, ಯಾಕಂದರೆ ಲಾಸ್ಟ್ ಟೈಮ್ ಅವ್ನು ಕೊಡ್ಸಿದ್ದಾನೆ ಗೈಸ್.
ಹಿಂಗಂತೇಳಿ ಒಳ್ಳೆ ಫೈವ್ ಸ್ಟಾರ್ ಹೋಟೆಲ್ ಕರ್ಕೊಂಡು ಹೋಗ್ತೀನಿ.
ಇದೇನು ಮತ್ತೆ? ಇದೇನು ಗೈಸ್ ಇದು? ಯಪ್ಪ, ಇನ್ನೂ ಫೈವ್ ಸ್ಟಾರ್ ಹೋಟ್ಲು ಬೇಕಾ? ಏನು rich Guru. This is the vlog. Like ನಾ ಮೋರ್ ಆಫ್ ಈಗ ಫುಡ್ ವ್ಲಾಗರ್ ಆಗ್ತಾ ಇದ್ದೀನಿ. Maybe like many restaurants food ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ನಿಮ್ಗೆ ಏನಾದ್ರು ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, love you all. Like we are growing actually. ಅಂದರೆ ಲೈಕ್ 50, ಲೈಕ್ ನಾನು 50 ಸಬ್ಸ್ಕ್ರೈಬರ್ಸು ಆಗ್ತಾರೋ ಇಲ್ಲೋ ಅಂತ ಮಾಡಿದ್ದೆ when starting it. Now it is 324 actually. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.